ಸರ್, ನೋಡಿಲ್ಲ.
ಸರಳ ಸಮಾರಂಭ, ಅಧಿಕಾರವನ್ನು ಹಸ್ತಾಂತರ ಮಾಡ್ತಕ್ಕಂಥದ್ದು ಒಳ್ಳೆಯ ಕಾರ್ಯಕ್ರಮ ಕೂಡ. ಇವತ್ತು ನಮ್ಮ ಮೊದಲಿಗೆ ಬಂಗಾರಪೇಟೆ ತಾಲೂಕಿನ ಪತ್ರಕರ್ತರಿಗೆ ನಾವು ಅಭಿನಂದನೆ ನೀಡಬೇಕಾಗ್ತದೆ. ಯಾಕಪ್ಪ ಅಂದರೆ, ಯಾವುದೇ ಚುನಾವಣೆಯಲ್ಲಿ ಚುನಾವಣೆ ನಡೆಯಲಿಕ್ಕೆ ಆಸ್ಪದವನ್ನು ಕೊಡದೆ ನೀವೆಲ್ಲ ಕೂಡ ಇರ್ತಕ್ಕಂಥ 30 ಜನ ಒಗ್ಗಟ್ಟಾಗಿ ಸೇರಿ ಅವಿರೋಧವಾಗಿ ಅಧ್ಯಕ್ಷರನ್ನ, ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ಜಿಲ್ಲೆಯ ಮಟ್ಟಕ್ಕೆ ಬಂಗಾರಪೇಟೆಯಲ್ಲಿ ಒಳ್ಳೆ ಬೆಳವಣಿಗೆ ಅಂತ ನಾನಾದರೂ ಭಾವಿಸ್ತೇನೆ. ಈ ಸಂಘ ನಿಜಕ್ಕೂ ಕೂಡ ಇವತ್ತು ಹಿಂದೆ MC Manjunath ಅವರ ಅಧ್ಯಕ್ಷ ಕೆಲಸ ಮಾಡಿ ಈ ಚುನಾವಣೆಯಲ್ಲಿ ಇವತ್ತು ನೀವು ಸಾಮಾನ್ಯ ಮೋಹನ್ ಅವರಿಗೆ ಅಧಿಕಾರವನ್ನು ವಹಿಸಿಕೊಟ್ಟಿದ್ದೀರಿ. ಇಲ್ಲಿ ಭಾಷೆಗಿಂತ ಮುಖ್ಯವಾಗಿ ನನ್ನ ಮನವಿ ಇಷ್ಟೇ, ನಿಜವಾಗಿ ಯಾರು ಪತ್ರಕರ್ತ ಕೆಲಸ ಮಾಡ್ತಾರೆ ಅವ್ರು ಕೆಲಸ ಮಾಡಿದ್ರೆ ಪತ್ರಿಕೆಗೂ ಕ್ಷೇಮ, ಜನಕ್ಕೂ ಕ್ಷೇಮ. ಪತ್ರಿಕೆಯಲ್ಲಿ ಬರೀ ನೆಪ ಮಾತ್ರ ಪತ್ರಿಕೆ ಇಟ್ಕೊಂಡು ಅದರಿಂದ ಬೇರೆ ವೃತ್ತಿ ಮಾಡಕ್ ಹೋದ್ರೆ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಹೋಗ್ತದೆ. ದಯಮಾಡಿ ಆ ಸಂದೇಶ ಹೋಗ್ಬಾರ್ದು ನಿಮ್ಮಿಂದ ಕೂಡ. ಯಾಕಂದ್ರೆ ಪತ್ರಕರ್ತರು ಏನ್ ಇವತ್ತು ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಅಂತ ಹೇಳ್ತಿರೋ, ಪತ್ರಿಕಾ ಮಾಧ್ಯಮದ ಕೂಡ ಸಮಾಜದ ನಾಲ್ಕನೇ ಅಂಗ. ನಾಲ್ಕು ದಿಕ್ಕುಗಳು ಕೂಡ ಸರಿಯಾಗಿ ಹೋದ್ರೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಬಹುಶಃ ದೇಶ, ಆ ರಾಜ್ಯ, ಆ ಜಿಲ್ಲೆ, ಆ ತಾಲೂಕು ಸುಭಿಕ್ಷವಾಗಿರ್ತದೆ. ಸಾರ್ವಜನಿಕರಿಗೆ ಸಮಾಜದಲ್ಲಿ ಆಗ್ತಕ್ಕಂಥ ವಸ್ತುಸ್ಥಿತಿ ಆಗಿರ್ತಕ್ಕಂಥ ವಿಚಾರಗಳನ್ನ ನೀವು ಮುಟ್ಟಿಸಿದಾಗ ನಿಮ್ಮ ಪತ್ರಿಕೆಗಳಿಗೂ ಗೌರವ ಬರ್ತದೆ, ನಿಮ್ಮ ಬರವಣಿಗೆ ಕೂಡ ಅರ್ಥಪೂರ್ಣವಾಗ್ತದೆ. ಆ ನಿಟ್ಟಿನಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಬಂಗಾರಪೇಟೆ ಕೂಡ ಎಲ್ಲ ಪತ್ರಕರ್ತರು ಒಳ್ಳೆಯವರೇ, ಸಣ್ಣ ಪುಟ್ಟ ಬರ್ತದೆ. ಆದರೆ ಕೆಲವು ನಿಮ್ಮಲ್ಲಿರ್ತಕ್ಕಂಥ ಮನಸ್ಸುಗಳು ಮೊದಲು ಒಂದಾಗಬೇಕು. 30 ಜನ ಮನಸ್ಸುಗಳು ಕೂಡ ಒಂದಾಗಬೇಕು. ಪರಸ್ಪರ ನೀವೆಲ್ಲ ಕೂಡ ಒಬ್ಬರು ಅರ್ಥ ಮಾಡಿಕೊಂಡು ಸಂಘವನ್ನು ಯಾವ ರೀತಿ ಮುಂದೆ ತರಬೇಕು, ಸಂಘದ ಕಾರ್ಯಕರ್ತರಿಗೆ ಸಮಸ್ಯೆಗಳು ಬಂದಾಗ, ತೊಂದರೆ ಆದಾಗ, ಕುಟುಂಬದಲ್ಲಿ ಆರೋಗ್ಯ ಇಂಥ ಪರಿಸ್ಥಿತಿ ಬಂದಾಗ ನಾವು ಅವರಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕು. ಯಾರೆಲ್ಲ ಪತ್ರಕರ್ತ ಮಿತ್ರರು ಇವತ್ತು ವಸತಿ ಇಲ್ಲದೆ, ಬೇರೆ ಅನುಕೂಲ ಇಲ್ಲದೆ ಯಾರೆಲ್ಲ ಇದ್ದಾರೆ, ಅವ್ರಿಗೆ ಯಾವ ರೀತಿ ಒಂದು ಅನುಕೂಲ ಮಾಡಿಕೊಡ್ಬೇಕು. ಇದರೊಟ್ಟಿಗೆ ಇವತ್ತೇನು ನಾವು ಪತ್ರಕರ್ತರ ಭವನ ಕಟ್ತಾ ಇದ್ದೀವಿ, ಆ ಭವನ ಕಟ್ಟೋದು ಕೂಡ ನಿಮ್ಮೆಲ್ಲ ಕಾಳಜಿ ಬಹಳ ಮುಖ್ಯ. ಮತ್ತೆ ಪತ್ರಕರ್ತ ಕುಟುಂಬಗಳಿಗೆ ಏನೆಲ್ಲ ಸೌಲಭ್ಯ ಮಾಡಿಕೊಡ್ಬೇಕು ಅನ್ನೋದನ್ನ ನೀವೆಲ್ಲ ಕೂಡ ಅರ್ಥ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಬಹುಶಃ ಪತ್ರಿಕೋದ್ಯಮಕ್ಕೂ ತಮಗೂ ಒಳ್ಳೆಯದಾಗತ್ತೆ ಅಂತ ನನ್ನ ಭಾವನೆ. ನನಗೆ ವಿಶ್ವಾಸ ಇದೆ, ಇವತ್ತೇನು ನಿಕಟ ಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ MC ಮಂಜುನಾಥ್ರವರಿಂದ ಇಂದಿನ ಅಧ್ಯಕ್ಷರಾಗಿರ್ತಕ್ಕಂಥ M Mohan ರವರು ಅಧಿಕಾರ ಹಸ್ತಾಂತರವನ್ನು, ಅಧಿಕಾರವನ್ನು ಪಡೆದುಕೊಳ್ತಾ ಇದ್ದಾರೆ. ನನಗೆ ವಿಶ್ವಾಸ ಇದೆ, ಮೋಹನ್ ಅವರು ಎಲ್ಲ ಪತ್ರಕರ್ತರನ್ನ ಒಟ್ಟಿಗೆ ತಗೊಂಡು ಸಾಧಕ ಬಾಧಕಗಳಲ್ಲಿ ಚರ್ಚೆ ಮಾಡಿ ಬಹುಶಃ ಪತ್ರಕರ್ತರ ಒಂದು ಏಳಿಗೆಗೆ ಒಂದು ಭದ್ರ ಬುನಾದಿಯನ್ನು ಹಾಕ್ತಾರೆ ಅಂತ ನಾನಾದರೂ ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ಮೋಹನ್ ಅವರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಏನು ಎಲ್ಲ ಕಾರ್ಯಕರ್ತ ಸಮಿತಿ ಆಗಿದ್ದಾರೆ, ಅವರೆಲ್ಲರೂ ಕೂಡ ಕನಿಷ್ಠ ಪಕ್ಷ ತಿಂಗಳಿಗೊಮ್ಮೆ ಆದರೂ ಕೂಡ ಒಂದು ಸಭೆಯನ್ನು ಮಾಡಬೇಕು. ಸಭೆಯನ್ನು ಮಾಡಿ ನಿಮ್ಮ ಕಷ್ಟಗಳನ್ನು ಚರ್ಚೆ ಮಾಡಿ, ಸಾಧಕ ಬಾಧಕಗಳ ಚರ್ಚೆ ಮಾಡಿ ಮುಂದುವರೆದ್ರೆ ಬಹುಶಃ ಸಂಘಕ್ಕೆ ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ಭವಿಷ್ಯವಿದೆ ಅಂತ ನಾನಾದರೂ ಭಾವಿಸ್ತೇನೆ. ಮೋಹನ್ ಅವರು ಎಲ್ಲರೂ ಕೂಡ ಒಟ್ಟಿಗೆ ತಗೊಂಡು ಹೋಗಲಿ. ಚಿಕ್ಕ ದೊಡ್ಡ ಚಿಕ್ಕ ತಪ್ಪುಗಳು ಬಂದಾಗ ಆ ತಪ್ಪುಗಳನ್ನು ನಿಮ್ಮಲ್ಲೇ ಕೂತು ಪರಿಹಾರ ಮಾಡಿಕೊಂಡು ಸರ್ವರು ಒಂದೇ ಅನ್ನೋ ಭಾವನೆಯಿಂದ ತಾವೆಲ್ಲ ಕೂಡ ಸಂಘ ನಡೆಸ್ಕೊಂಡು ಹೋಗಬೇಕು. ಹಾಗಾಗಿ ಇವತ್ತು ಅದಕ್ಕೆ ನಾನು ಕೂಡ ನಿಮ್ಮೊಟ್ಟಿಗೆ ಇದ್ದು ಸಮಾಜ ಮುಖೇನ ನೀವು ಏನೇನು ಒಳ್ಳೆ ಕೆಲಸ ಮಾಡ್ತೀರೋ ಆ ಎಲ್ಲ ಒಳ್ಳೆ ಕೆಲಸಗಳಲ್ಲಿ ನಿಮ್ಮೊಟ್ಟಿಗೆ ಭಾಗಿಯಾಗ್ತೇನೆ.
ನಿಮಗೆ ನಾನು ನನ್ನ ಕೈಲಾದ ಮಟ್ಟಿಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡಲಿಕ್ಕೆ ನಿಮ್ಮಿಂದ ನಿಲ್ತೇನೆ. ಮುಂದೆ ಇವತ್ತು ಹೇಳ್ತಾ ಇದ್ದೀನಿ, ಯಾರಿಗಿವತ್ತು ನಾವು ಈ ತಾಲೂಕಿನಲ್ಲಿ ಒಂದು 10,000 ಮನೆ ಕೊಡಬೇಕು, ಯಾರ್ಯಾರು ಸೈಟಿಲ್ ಒಂದವ್ರಿಗೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀನಿ. ಅಂದರೆ ನಿಮ್ಮಲ್ಲೂ ಕೂಡ ಯಾರಿಗೆ ನಿವೇಶನ ಅರ್ಜಿ ಹಾಕಿದರೆ ನಿಮ್ಗೆ ಕೂಡ ನಿವೇಶನ ಕೊಡುವ ಕೆಲಸವನ್ನು ಮಾಡ್ತೇನೆ. ಇದಾದ ನಂತರ ನೀವೊಂದು ಮನವಿಯನ್ನು ಕೊಟ್ಟರೆ ದೇಶಹಳ್ಳಿ ಸರ್ವೆ ನಂಬರ್ 15ರಲ್ಲಿ ನಿಮಗೂ ಕೂಡ ನಿಮ್ಮ ಸಂಘಕ್ಕೆ ಒಂದಿಷ್ಟು ಜಾಗ ಅಂತೇಳಿ ಮಂಜೂರು ಮಾಡಿಸ್ಕೊಡ್ತೇನೆ. ಆ ನಿಟ್ಟಿನಲ್ಲಿ ತಾವು ಕಾರ್ಯಪ್ರವೃತ್ತರಾಗಬೇಕು, ಇರ್ತಕ್ಕಂಥ ಅವಕಾಶಗಳನ್ನು ಸದ್ಬಳಕೆ ಮಾಡ್ಕೋಬೇಕು ಅಂತೇಳಿ ನಮ್ಮೆಲ್ಲರ ಕಿವಿಮಾತನ್ನು ಹೇಳ್ತಾ, ನನ್ನನ್ನು ಕೂಡ ಕರೆಸಿ ಈ ಒಂದು ಅಧಿಕಾರ ಹಸ್ತ ಸಮಾರಂಭದಲ್ಲಿ ಭಾಗವಹಿಸುವ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು.
ಬುಕ್ಕಲ್ಲಿದೆ ಎಲ್ಲ.
ನಾನು Yes sir.
ದಯವಿಟ್ಟು. Mohan, ಬನ್ನಿ. ಅಧ್ಯಕ್ಷರೇ ಬನ್ನಿ. ಬೇಗ ಬೇಗ ಇಟ್ಕೊಂಬಿಡು ಹಂಗೆ.
ಮುರಳಿ ಮುರಳಿ ಲಗಪ್ಪ ಮೋನ
ಇನ್ನೊಂದು ತಗೊಳಪ್ಪ.
ಇಲ್ಲ.
ಬಾ ಉಮೇಶ್.
ಕುಮಾರೇಶ್, ಕುಮಾರೇಶ್, ಹೋಗಿ ನೋಡಿ, ನೋಡಿ, ಈ ಕಡೆ, ಈ ಕಡೆ.
ಕುಮ್ರೇಶ್ ಇಂದ. ಇನ್ಯಾರು?
BT Ananth Kumar.
ಎತ್ಕೊಂಡ್ಬಿಡ್ತಾನೆ ಆಮೇಲೆ. ಗಲಾಟೆ ಗಿಲಾಟೆ ಬಂದ್ರೆ.
ಎಲ್ಲ ಒಂದು ಗ್ರೂಪ್ ಫೋಟೋ ಹಂಗೆ ಬಂದ್ಬಿಡಿ. ಎಲ್ಲ ಬಂದ್ಬಿಡಿ ಹಂಗೆ ಗ್ರೂಪ್.
ಹಾಂ, ಬನ್ನಿ ಬನ್ನಿ, ತಗೊಳ್ಳಿ ತಗೊಳ್ಳಿ.
ಉಮೇ, ನೀನು ಆಫೀಸ್ ಬರೋರಲ್ಲ.
ಹ್ಞೂ ಸರ್, ಹ್ಞೂ ಸರ್, ಇರಿ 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 ಸರ್.
ಧನ್ಯವಾದಗಳು.
ಓಕೆ.
ನಾನೇ ಫೋನ್ ಮಾಡಿದೆ, ಏನೋ ರಾಮಕುಪ್ಪಮ್ಮಲ್ಲಿ ಇದ್ದೀನಿ ಅಂತ ಹೇಳ್ದ. ಯಾರೂ ಬಂದಿಲ್ಲ ಅವರಲ್ಲಿ. ಇವತ್ತು ನಾವು ಅವತ್ತು ಒಟ್ಟಿಗೆ ನಮ್ಮ ಶಾಸಕರ ನೇತೃತ್ವದಲ್ಲಿ SN ಸಿಟಿಯಲ್ಲಿ ಕೂತ್ಕೊಂಡು 32 ಜನನೂ ಅವತ್ತು ಬಂದಿದ್ವಿ. ಎಲ್ಲರೂ ಕೂತ್ಕೊಂಡು ಒಮ್ಮಸನಿಂದ ಯಾರು ಅಧ್ಯಕ್ಷರಾಗಬೇಕು, ಯಾರು ಪ್ರಧಾನ ಕಾರ್ಯದರ್ಶಿ ಆಗ್ಬೇಕು, ಯಾರು ಉಪಾಧ್ಯಕ್ಷರಾಗಬೇಕು, ಯಾರು ಕಾರ್ಯಕಾರಿ ಸಮಿತಿ ಆಗ್ಬೇಕು ಅಂದ್ಬಿಟ್ಟು ನಾವೆಲ್ಲರೂ ಕೂತ್ಕೊಂಡು ಮಾತಾಡಿದ್ದೀವಿ. ಇದ್ರ ಬಗ್ಗೆ ಮೊನ್ನೆ ಜಿಲ್ಲಾ ಕಮಿಟಿಯಲ್ಲಿ ಒಂದು ಮೀಟಿಂಗ್ ನಡೆದಾಗ ಇದ್ರ ಬಗ್ಗೆ ಬಂಗಾರಪೇಟೆ ಪತ್ರಕರ್ತರ ಸಂಘದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಆವತ್ತು ನಮ್ಮಲ್ಲಿನೂ ಇಬ್ಬರು ಜನ ಅಲ್ಲಿ ಮೀಟಿಂಗ್ ಹೋಗಿದ್ರು. ಅವ್ರು ಹೇಳ್ಬೇಕಾಗಿತ್ತು ಅಲ್ಲಿ ನಾವೆಲ್ಲರೂ ಇಲ್ಲ, ಶಾಸಕರ ಹತ್ರ ನಾವು ಹೋಗಿದ್ದು, ಚಂದ್ರಾರೆಡ್ಡಿ ಹತ್ರ ನಾವು ಹೋದ್ವಿ, ಮಣಿಯವ್ರನ್ನ ಕರ್ಕೊಂಡ್ವಿ, ನಾವೆಲ್ಲರೂ ಕರ್ಕೊಂಡು ಕೂತ್ಕೊಂಡು ಅಲ್ಲಿ ಒಮ್ಮತದಿಂದ ನಾವು ಅವತ್ತು ಅಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಂಡಿದ್ವಿ, ಕಮಿಟಿನ ಆಯ್ಕೆ ಮಾಡ್ಕೊಂಡಿದ್ವಿ ಅಂತ ಹೇಳ್ಬೇಕಾಗಿತ್ತು.
ನಮ್ಮಲ್ಲಿರೋ ಲೋಪಗಳನ್ನ ಎತ್ಕೊಂಡೋಗಿ ಅಲ್ಲಿ ಹೇಳಿ ಅವ್ರ ಕೈಯಲ್ಲಿ ಮಾತಾಡ್ಸಿರೋದು ನಾನು ಇವತ್ತು ಹೇಳ್ತಾ ಇದ್ದೀನಿ. ಅದು ತಪ್ಪು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಅವತ್ತೇ ಕೌಂಟ್ರ್ ಕೂಡ ಕೊಟ್ಬಿಟ್ಟಿದ್ದೀನಿ ನಾನೇ, ಗ್ರೂಪಲ್ಲೇ ಕೌಂಟ್ರ್ ಹಾಕ್ಬಿಟ್ಟಿದ್ದೀನಿ.
ನಮ್ಮವ್ರು ಮಾತಾಡ್ಬೇಕಾಗಿತ್ತು ಅವ್ರು. ಯಾಕಂದ್ರೆ ಅವತ್ತು ಒಮ್ಮತವಾಗಿ ನಾವು ಮಾಡಿದ್ದು. ಯಾವತ್ತೂ ನಾವು ಪತ್ರಕರ್ತರು ಇರ್ಬೋದು, ರಾಜಕೀಯ ವ್ಯಕ್ತಿ ಇರ್ಬೋದು, ಎಲ್ಲರೂ ಒಟ್ಟಿಗೆ ಹೋದ್ರೇನೆ ಒಂದು ಸಮಾಜವನ್ನು ಕಟ್ಟೋಕ್ಕಾಗೋದು. ಅದರಲ್ಲಿ ಯಾಕೆ ರಾಜಕೀಯ ವ್ಯಕ್ತಿನ ಕರೆದ್ರಿ, ಯಾಕೆ ಪತ್ರಕರ್ತನ ಕರೆದ್ರಿ ಅನ್ನೋದನ್ನ ಮನಸ್ಸಿಂದ ಬಿಟ್ಬಿಡ್ಬೇಕು. ನಾವೆಲ್ಲರೂ ಒಂದು, ಏನು 32 ಜನ ನಾವೇನಿದೀವಿ, ನಾವೆಲ್ಲರೂ ಒಟ್ಟಿಗೆ ಹೋದ್ರೇನೆ ಈ ಸಂಘ ಕಟ್ಟೋಕ್ಕಾಗೋದು. ಇವತ್ತು ಮಂಜುನು ನಿಕಟಪೂರ್ವ ಅಧ್ಯಕ್ಷನಾಗಿ ಒಳ್ಳೆ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದ. ಅದೇ ರೀತಿ ಮಂಜು ಇವಾಗ ಮೋಹನ್ ನಮ್ಮ ಶಾಸಕರ ನೇತೃತ್ವದಲ್ಲಿ ನಮ್ಮ ಶಾಸಕರಿಗೆ ಇವತ್ತಿನ ಮನವಿ ಕೊಟ್ವಿ, ನಮಗೆ ಸಂಘ ಆಗಕ್ಕೆ ಒಂದು ಕಟ್ಟಡ ಬೇಕಂದ್ಬಿಟ್ಟು. ಅದಕ್ಕೆ ಮೊನ್ನೆನೂ ಶಾಸಕರು ಹೇಳಿದ್ದಾರೆ, ನಿಮ್ಗೆ ಫಸ್ಟ್ ಆದ್ಯತೆಯಲ್ಲಿ ನಿಮ್ಗೊಂದು ಕಟ್ಟಡವನ್ನ ಕೊಡ್ತೀನಿ ಅಂದ್ಬಿಟ್ಟು ಇವತ್ತೇ ಬರೆದು ಇವಾಗ ತಹಸೀಲ್ದಾರ್ ಕೊಡೋಕೆ ಹೇಳಿದ್ದಾರೆ. ಇದು ನಮ್ಮ ಶಾಸಕರ ಒಂದು ಕಾಳಜಿ ಪತ್ರಕರ್ತರ ಮೇಲೆ ಇರೋದು. ಯಾಕಂದ್ರೆ ಒಂದು ಪತ್ರಕರ್ತರು ಸಮಾಜವನ್ನು ಕಟ್ಟೋ ಕೆಲಸ ಮಾಡ್ತಾರೆ, ಅವ್ರಿಗೆ ನಾವು ಸಹಾಯ ಮಾಡಿದ್ರೆ ಒಳ್ಳೇದಾಗತ್ತೆ ಅನ್ನೋ ಒಂದು ಇದರಿಂದ ಇವತ್ತು ಏನ್ ಹೇಳಿದ್ರು, ಎಲ್ರಿಗೂ ನಾನು ಸೈಟ್ ಅನ್ನು ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಏನು 10,000 ಸೈಟು ನಮ್ಮ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ. ಅದರಲ್ಲಿ ಪತ್ರಕರ್ತರಿಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಕೊಡೋದಕ್ಕೆ ಶಾಸಕರು ಮೊದಲಿಂದಾನು ಅದನ್ನ ಹೇಳ್ತಾ ಇದ್ದಾರೆ. ಅದನ್ನ ಮಾಡಿಕೊಡ್ತಾರೆ ಅನ್ನೋದು ಭರವಸೆ ನಮ್ಗೆಲ್ರಿಗೂ ಇದೆ. ನಾವೆಲ್ಲರೂ ಒಟ್ಟಿಗೆ ಹೋಗ್ಬೇಕು. ಇವತ್ತು ನಾಳೆ ನಾಳಿದ್ದೆಲ್ಲರನ್ನೂ ಕರಿಮೋ, ಕರೆದು ಬಿಟ್ಟು ತಿರ್ಗಾ ಕೂತ್ಕೊಂಡು ಮಾತಾಡ್ರಿ.
ಸರಿ.
ಇದು ಸ್ಪ್ಲಿಟ್ ಹಾಕೊಂಡು ಹೋಗೋದು ಬೇಡ. ಅದು ಏನಾಗಿದೆ ಅಂದ್ರೆ ಜಿಲ್ಲಾ ಕಮಿಟಿಯಲ್ಲಿ ನಿಮ್ದು ಎಲೆಕ್ಷನ್ ನಡೆದಿದ್ದಕ್ಕೆ ಇದೆಲ್ಲ ಬಂದಿರೋದು. ಇಲ್ದಿದ್ರೆ ನಮ್ಮಲ್ಲಿ ಎಲ್ಲ ಒಟ್ಟಿಗೆ ಇರ್ತಾ ಇದ್ರು, ಇದಾಗ್ತಾ ಇದ್ದಿಲ್ಲ. ಮೊನ್ನೆ ಜಿಲ್ಲಾ ಸಮಿತಿಯ ಎಲೆಕ್ಷನ್ ಚುನಾವಣೆಯಿಂದ ಇಲ್ಲಿ 2-3 ಗುಂಪುಗಳಾಗಿದೆ. ಅದಾಯ್ತು ಹೋಯ್ತು, ಎಲೆಕ್ಷನ್ ಆಯ್ತು ಹೋಯ್ತು. ಇವಾಗೂ ನೀವು ಗೆದ್ದಿದ್ದೀರಾ, ನೀವೆಲ್ಲರೂ ಒಟ್ಟಿಗೆ ಹೋಗ್ಬೇಕು. ಈ ಕಾರ್ಯ ಏನು ಬಂಗಾರಪೇಟೆ ಕಾರ್ಯನಿರತ ಪತ್ರಕರ್ತರ ಸಂಘವನ್ನು ಒಳ್ಳೆ ರೀತಿಯಲ್ಲಿ ತಗೊಂಡೋಗ್ಬೇಕಂದ್ಬಿಟ್ಟು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಂತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಪವರ್ಫುಲ್ ಇದು. ಅದ್ರ ಜೊತೆಯಲ್ಲಿ ಇಡೀ ಕೋಲಾರ ಜಿಲ್ಲೆಯಲ್ಲಿ ನೀವು ಮಾದರಿ ಆಗಿಬಿಟ್ರಿ. ಈಗ ಎಲೆಕ್ಷನ್ ಏನಿದ್ದೀರಾ, ಫಸ್ಟ್ ಟೈಮು ಇಷ್ಟೆಲ್ಲ ಗೊಂದಲ ಇದು ಮುಂದೆ ಎಲೆಕ್ಷನ್ ಇಟ್ಕೊಂಡು ಒಂದು ಮಾದರಿ ಆಗಿದೆ. ಆ ಮಾದರಿಯನ್ನು ಮುಂದಿನ 3 ವರ್ಷಕ್ಕೆ ಕೊಂಡೊಯ್ಯುವಂಥ ಕೆಲಸ ನಮ್ಮ ಮೋಹನ್ ಹೆಗಲ ಮೇಲಿದೆ. ಅದಕ್ಕೆಲ್ಲ ನೀವು ಕೈ ಜೋಡಿಸ್ಬೇಕಾಗುತ್ತೆ. ಮತ್ತು ಇನ್ನೊಂದು ಇಂಗ್ಲೀಷಲ್ಲಿ ಹೇಳ್ತಾರೆ, "Pen is mightier than sword" ಅಂತ. ಅದೇ ರೀತಿ ಖಡ್ಗಕ್ಕಿಂತ ನಿಮ್ಮ ಲೇಖನಿ ಭಾಳ ಪವರ್ಫುಲ್. ಅದಕ್ಕೆ ಉದಾಹರಣೆಗೆ ಮತ್ತೊಂದು ಆಗಲೇ ಒಂದ್ಸಲ ಹೇಳಿದ್ದೀನಿ. ಇಡೀ ಬಂಗಾರಪೇಟೆ ತಾಲೂಕಲ್ಲಿ ಇರ್ತಕ್ಕಂಥದ್ದು ಬರೀ 30 ಜನ ಪತ್ರಕರ್ತರು. ಕೋರ್ಟಲ್ಲಿ ನೋಡಿ 100 ಜನ ಅಡ್ವೊಕೇಟ್ ಇದ್ದಾರೆ, ಪೊಲೀಸ್ 100 ಜನ ಇದ್ದಾರೆ. ಅವ್ರು ಕಂಪೇರ್ ಮಾಡಿದಾಗ ಒಬ್ಬ ಪೊಲೀಸ್ ಬಂದು 10,000 ಪಾಪ್ಯುಲೇಷನ್ ಈಕ್ವಲ್ ಅಂತೆ. ನೀವೆಷ್ಟಪ್ಪ ಅಂದರೆ ಅವ್ರಿಗಿಂತ ಪವರ್ಫುಲ್.
ಇದನ್ನು ತಲೆ ಇಟ್ಕೊಂಡು you are not ordinary person. Sir ಹೇಳ್ದಂಗೆ ಅದನ್ನು ಸರಿಯಾದ ರೀತಿಯಲ್ಲಿ ಸಣ್ಣ ಪುಟ್ಟ ಆಗುತ್ತೆ, ಇದಕ್ಕೆ ಬಹಳ ಪವರ್ಫುಲ್ ಇದೆ. ಅದನ್ನ ನಿಟ್ಟಿನಲ್ಲಿ ಮತ್ತು ಈಗಾಗಲೇ ಹೇಳ್ದಂಗೆ ಶಾಸಕರು ನಮ್ಮ ಕನ್ನಡ ಭವನವನ್ನು ಸೇರಿಕೊಂಡು ಜೊತೆ ಜೊತೆಯಲ್ಲಿ ಪತ್ರಕರ್ತರ ಭವನ ಒಟ್ಟೊಟ್ಟಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸರ್, ಒಂದು ವರ್ಷದಲ್ಲಿ ಮುಗ್ದೋಗ್ಬಿಡುವ ಸರ್ ಹೆಚ್ಚು ಕಡಿಮೆ ಇದೆಲ್ಲ. ಅದಾದಮೇಲೆ ಸಾರ್ ಹೇಳ್ದಂಗೆ ತಿಂಗಳಿಗೊಂದ್ಸಲ ನೀವು ಮೀಟಿಂಗ್ ಮಾಡೋದ್ರ ಜೊತೆಯಲ್ಲಿ ಪ್ರತಿಯೊಬ್ಬರಿಗೂ ಅವತ್ತು ಹೇಳಿದ್ರೆ ಬರ್ತ್ಡೇ ಮತ್ತು ಮ್ಯಾರೇಜ್ ಡೇ ಅಂತ ಇರುತ್ತೆ. ಆ ಬರ್ತ್ಡೇನೋ ಮ್ಯಾರೇಜ್ ಡೇನೋ ಅಲ್ಲೇ ಕೂತ್ಕೊಂಡು
ಕೂತ್ಕೊಂಡು ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ತಗೊಂಡು ಶಾಸಕರ ಒಂದು ದಿನಾಂಕ ತೆಗೆದುಕೊಂಡು ನಾವು ಈ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಎಲ್ಲರೂ ಒಪ್ಪಿಟ್ಟು ಸಹಿ ಹಾಕಿದರು. ಅದಾದಮೇಲೆ 15ನೇ ತಾರೀಕು ಪದಾಧಿಕಾರಿಗಳ ಸಭೆ ಒಂದು ಕರೆದೆ. ಪದಾಧಿಕಾರಿಗಳ ಸಭೆಯಲ್ಲಿ ಕೂಡ ಬಂದು ಈ ಥರ ಭಾನುವಾರ ಸಭೆ ಇದೆ, ಎಲ್ಲದಕ್ಕೂ ಬರ್ತೀರಿ ಬರ್ತೀರಿ ಅಂತ ಹೇಳಿದ್ರು. ಅಂದರೆ ಯಾರನ್ನೂ ಕೂಡ ನಾವು ಬಿಟ್ಟು, ಅದಕ್ಕೆ BT ಅವರು ಇದ್ದಾರೆ, ಯಾರನ್ನೂ ಬಿಟ್ಟಿಲ್ಲ. ನಿನ್ನೆ 3 ದಿನಗಳಿಂದ ಎಲ್ರಿಗೂ ಫೋನ್ ಮಾಡಿ ಈ ಕ್ಷಣದವರೆಗೂ ಬರ್ತಾ ಇದ್ದೀರಿ ಬರ್ತಾ ಇದ್ದೀರಿ ಅಂತಲೇ ಹೇಳ್ತೀವಿ. ಸೊ ನಾವು ಯಾಕಂದರೆ ದೊಡ್ಡವರು ಹೇಳೋದು ಮಾತು ನಾವು ಕೇಳಬೇಕು. ನಮ್ಮ ಶಾಸಕರು ಒಂದು ಮಾತು ಹೇಳಿದ್ದಾರೆ, ಸಣ್ಣ ಪುಟ್ಟಗಳದ್ದು ಲೋ ವೈಮನಸ್ಸು ಬರ್ತದೆ, ಅದು ಸರಿ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾವು ಅದೇ ದಾರಿಯಲ್ಲಿ ಹೋಗ್ತೀವಿ. ಮತ್ತು ನಮಗೆ ತುಂಬ ಅಗತ್ಯವಾಗಿರೋದು ಏನಂದರೆ ಸಮಸ್ಯೆ ಕಾರ್ಯನಿರತ ಪತ್ರಕರ್ತರ ಸದಸ್ಯರಿಗೆ ಇವತ್ತು ಒಂದು ಕಡೆ ಕುತ್ಕೊಂಡು ಇರೋದಕ್ಕೆ ಒಂದು ಸ್ಥಳಾವಕಾಶ ಇಲ್ಲ. ನಾವು ಈ ತಾಲೂಕು ಆಫೀಸು ನಂದಿನಿ ಪಾರ್ಲರ್ ಹತ್ರ ಅಲ್ಲಿ ಕುತ್ಕೊಂತೀರಿ, ಇಲ್ಲಾಂದರೆ ಅಂಬೇಡ್ಕರ್ ಭವನ್ ಹತ್ರ ಮರದಲ್ಲಿ ಕುತ್ಕೊಂತೀರಿ. ನಮಗೆ ಕಟ್ಟಡ ಆಗೋವಾಗಲೂ ಯಾವುದಾದ್ರೂ ಸರ್ಕಾರಿ ಕಟ್ಟಡದಲ್ಲಿ ಒಂದು ತಾತ್ಕಾಲಿಕವಾಗಿ ನಮಗೆ ಶಾಸಕರು ಗೌರವ ನಮಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ ಸಂಘ ಪರವಾಗಿ ಅವರಿಗೆ ನಾನು ವಿಶೇಷವಾದ ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ನಾವು ಹಿರಿಯರು ಏನು ಮಾರ್ಗದರ್ಶನ ಹಾಕಿಕೊಟ್ಟಿದ್ದಾರೋ ಪ್ರತಿಯೊಂದು ಅವರಲ್ಲಿ ಚರ್ಚೆ ಮಾಡಿ ಸಂಘವನ್ನು ಒಗ್ಗಟ್ಟಾಗಿ ಕರ್ಕೊಂಡೋಗೋಕ್ಕೆ ಎಲ್ಲ ರೀತಿ ಪ್ರಯತ್ನ ಪಡ್ತೀನಿ. ಮತ್ತು ಶಾಸಕರು ಹೇಳ್ದಂಗೆ ಸರ್ಕಾರದಿಂದ ಏನಾದರೂ ಮತ್ತು ಶಾಸಕರಿಂದ ನಮ್ಮಲ್ಲಿರ್ತಕ್ಕಂಥ ಬಡ ಪತ್ರಕರ್ತರಿಗೆ ಅನುಕೂಲ ಇರ್ತಕ್ಕಂಥ ಅಂಥವ್ರ ಮಾಹಿತಿಯನ್ನು ಕೊಟ್ಟು ಅವರಿಗೆ ಅನುಕೂಲ ಮಾಡುವಂಥ ಪ್ರಯತ್ನ ಕೂಡ ನಾನು ಮಾಡ್ತೀನಿ. ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.